ಈ ಕಡೆ ಆ ಕಡೆ. ಹ್ಮ್ ಸಾಕು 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 ಸಾಕು.
ಸಾಕು ಸಾಕು ಬಿಡಿ ಸಾಕು.
ಎಲ್ಲಿಂದ ಕರ್ಕೊಂಡ್ ಬರ್ತಾ? ಮಾದನಾಯಕನಹಳ್ಳಿ police station. ನಮಸ್ಕಾರ, ಬನ್ನಿ. ಯಾರಿದು? ನಾಚಿಕದ. ನಮಸ್ಕಾರ ನಮಸ್ಕಾರ ನಮಸ್ಕಾರ, ಬನ್ನಿ. ಏನ್ ಹೆಸರು?
ದರ್ಶನ್.
ದರ್ಶನ್.
ದರ್ಶನ್. ಯಾವ ಊರು ದರ್ಶನ್?
ಕೊಡಾಟಿ.
ಗೊಲ್ರಟ್ಟಿ ದರ್ಶನ ನೀವು? ನಾನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅನ್ಕೊಂಡೆ. ಬನ್ನಿ ಇಲ್ಲಿ ಕೂತ್ಕೊಳ್ಳಿ. ಚಪ್ಪಲಿ ಬಿಟ್ಬಿಡಿ, ಬನ್ನಿ ಇಲ್ಲಿ, ಬನ್ನಿ.
ಚಪ್ಪಲಿ ಬಿಡಿ ಬನ್ನಿ.
ಚಪ್ಪಲಿ ಬಿಡಿ ಇಲ್ಲಿ, ಚಪ್ಪಲಿ ಬಿಡಿ.
ಓ ನಿಧಾನ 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 ನಿಧಾನ.
ಓ ನಿಧಾನ ನಿಧಾನ ನಿಧಾನ. ಏನಿದು ಜೋಬಲ್ಲಿ? ಬಿಸ್ಕೆಟಾ?
ಹ್ಞೂ ಬೇಕು.
ಯಾಕೆ? ಏನಕ್ಕೆ?
ನೀರು.
ನೀರೇನಕ್ಕೆ?
ಕುಡಕ್ಕೆ.
ನೀರು ಕುಡಿಯಕ? ಬಿಸ್ಕೆಟ್
ತಿನ್ನಕ್ಕೆ.
ತಿನ್ನಕ್ಕೆ. ಎಲ್ಲಿಂದ ಬಂದಿದ್ದು?
ಕೊಲಾಟಿ.
ಗೊಲ್ರಟ್ಟಿ. ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ ಅಲ್ಲಿ ಕೂತ್ಕೊಳ್ಳಿ. ಏನ್ ಹೆಸರು ನಿಮ್ದು? ದರ್ಶನ್ ಅಲ್ವಾ? ಗೊಲ್ರಟ್ಟಿನ ಮನೆ. ಗೊಲ್ರಟ್ಟಿಯಿಂದ ಮಾದನಾಯಕನಹಳ್ಳಿ police station ಹತ್ರ ಯಾಕೆ ಬಂದಿದ್ರಿ?
ಸುಮ್ಮನೆ ಬಂದೆ.
ಏನಕ್ಕೆ?
ಏನಿಲ್ಲ, ಸುಮ್ಮನೆ ಮನೆ ಹೋಗಕ್ಕೆ ಬಂದೆ.
ಮನೆಗೆ ಹೋಗಕ್ ಬಂದ್ರ?
ಹ್ಞೂ
ಸ್ಟೇಷನ್ ಹತ್ರ ಏನಕ್ಕೆ ಹೋಗಿದ್ರಿ? ಯಾರು ಕರ್ಕೊಂಡ್ ಬಂದಿದ್ದು?
ಇವಣ್ಣ.
ಅಲ್ಲ, ಇವ್ರು ಸ್ಟೇಷನ್ ಇಂದ ಕರ್ಕೊಂಡ್ ಬಂದ್ರು. ಸ್ಟೇಷನ್ ಹತ್ರಕ್ಕೆ ಯಾರು ಕರ್ಕೊಂಡ್ ಹೋದ್ರು?
ನಾನೇ ಹೋದೆ.
ಏನಕ್ಕೆ?
ಸುಮ್ಮನೆ.
ಏನಕ್ಕೆ ಸುಮ್ಮನೆ ಹೋದ್ರಿ?
ಮನೆ ಹೋಗಕ್ಕೆ.
ಮನೆ ಎಲ್ಲಿರೋದ್ ನಿಮ್ದು?
ಕೊಲಟಿ.
ಗೊಲ್ರಟ್ಟಿಲಿ ಎಲ್ಲಿ?
ನೆತ್ಸೋರ್.
ಹಾ, ನೈಸ್ ರೋಡ್, ನೈಸ್ ರೋಡಾ?
ನೆತ್ಸೋರ್.
ಹಾ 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 ಹಾ. ಏನ್ ಕೆಲಸ ಮಾಡ್ತೀರಾ?
ನೀರು ಕ್ಯಾನ್.
ನೀರ್ ಕ್ಯಾನು
ಹೋಗಕ್ಕೆ.
ಹೋಗ್ಬೇಕು. ಅಪ್ಪ ಅಮ್ಮನ? ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾರೆ?
ನೀರು ಕ್ಯಾನ್.
ಅಪ್ಪ ಹೆಸರೇನು?
ತಿಮ್ಮಪ್ಪ.
ಅಮ್ಮ ಹೆಸರು?
ನವೆ.
ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ. ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಪ್ಪಾ ಅಂದ್ರೆ ಮನೆಯಿಂದ ಮಿಸ್ ಆಗಿ ಬಂದಿರ್ಬೋದು ಅಂತ ಅನಿಸ್ತಾ ಇದೆ. ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿರ್ತಾರೆ. ಸೊ ಮಾದನಾಯಕನಹಳ್ಳಿ police station ಹತ್ರ ಯಾರೋ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಇವ್ರು ರೋಡಲ್ಲಿ ಸಿಕ್ಕಿದ್ದಾರೆ ಅಂತ. ಇಮಿಡಿಯೇಟ್ ಆಗಿ ಸ್ಟೇಷನ್ ಅವರು ನಮ್ಮ ಆಶ್ರಮಕ್ಕೆ ಫೋನ್ ಮಾಡಿ, ಸೊ ಇಲ್ಲಿಂದ ವೆಹಿಕಲ್ ಕಳಿಸಿ ಅಲ್ಲಿಂದ ಕರ್ಕೊಂಡ್ ಬಂದಿದ್ದೀನಿ. ಸೊ ರಸ್ತೆಯಲ್ಲಿ ಇದ್ರು ಅನ್ನೋ ಕಾರಣಕ್ಕೆ ಆ ಸ್ಟೇಷನ್ ಕರ್ಕೊಂಡೋಗಿ ಬಿಟ್ಟಿರ್ತಾರೆ. ಈ ವ್ಯಕ್ತಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅನ್ಸುತ್ತೆ, ಅವ್ರು ಮಾತಾಡ್ಲೇ ಗೊತ್ತಾಗತ್ತೆ. ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿರ್ಬೋದು ಅಂತ ಅನಿಸ್ತಾ ಇದೆ. ಗೊಲ್ರಟ್ಟಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಇವ್ರು ವಾರಸ್ದಾರ್ ಯಾರಾದ್ರೂ ಪತ್ತೆ ಆದ್ರೆ ಕಳ್ಸ್ಕೊಡ್ತೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆ ಅಪ್ಪ ಏನ್ ಕೆಲಸ ಮಾಡ್ತಾರೆ ಅಂದ್ರೆ?
ಆಟೋ.
ಆಟೋ ಓಡಿಸ್ತಾರ? ಅಮ್ಮ
ಅಮ್ಮ ಮನೆ.
ಮನೆ ಕೆಲಸ. ನೀವು
ಸುಮ್ಮನೆ ಬಂದೆ.
ಈಗ ಅಪ್ಪ ಅಮ್ಮ ಬರೋ ಗಂಟೆ ಇರ್ತೀರಾ ಇಲ್ಲಿ?
ಇಲ್ಲ, ಮನೆ ಹೋಯ್ತಿ.
ಯಾಕೆ?
ಮನೆ.
ಸರಿನಾ? ಊಟ ಮಾಡಿದ್ರಾ?
ಊಟ ಮಾಡಿದೆ.
ಏನ್ ಊಟ ಮಾಡಿದ್ರಿ?
ಅನ್ನ ಇದು ಚಿತ್ರಾನ್ನ.
ಯಾರ್ ಕೊಡ್ಸಿದ್ರು?
ಮಮ್ಮ.
ಅಮ್ಮ ಕೊಡ್ಸಿದ್ರಾ?
ಹ್ಮ್.
ಎಷ್ಟ್ ದಿನ ಆಯ್ತು ಮನೆ ಬಿಟ್ಟು ಬಂದು?
ಮೂರು.
ಮೂರ್ ದಿನ? ಮೂರ್ ದಿನ ಆಯ್ತಾ ಮನೆ ಬಿಟ್ಟು ಬಂದು?
ಹ್ಮ್.
ಯಾಕೆ ಮೂರ್ ದಿನದಿಂದ ಮನೆ ಬಿಟ್ಟು ಬಂದಿದ್ದೀರಾ?
ಸಿರ ಹೋಗೋಕೆ.
ಹಾ,
ಶಿರಾಗ.
ಸಿರ.
ಶಿರಾಕ? ಯಾಕೆ?
ಸುಮ್ಮನೆ ನೋಡಕ್ಕೆ ಬಂದೆ.
ಏನು?
ಏನ್ ಶಿರಾ ನೋಡಕ್ ಹೋಗ್ತೀರಾ? ಶಿರದಲ್ಲಿ ಏನಿದೆ?
ಸಿಂಹ ಐತೆ, ಹುಲಿ ಐತೆ.
ಈಗ ಜನಸ್ನೇಹಿ ಆಶ್ರಮಕ್ಕೆ ಬಂದಿದ್ರ ಕಾಡ್ ಪ್ರಾಣಿ ನೋಡಕ್ ನನ್ ತರದು.
ಹ್ಮ್.
ಇಲ್ಲಿ ಸಿಂಹ, ಚಿರತೆ, ಆನೆ. ಬರಲಿ, ಆನೆ ತೋರ್ಸ್ಲಾ? ಬರಲಿ,
ಬರ ಇಲ್ಲಿ ನೋಡಿ.
ಆನೆ ಬಂತು.
ಒಪ್ಪೋ.
ಬರಲಿ, ಎತ್ತೋ ಏಯ್ ಏಯ್ ಎತ್ತೋ, ಬಾರೆ ಬಾರೆ ಇಲ್ಲಿ. ಅವ್ರ ಸಿಂಹ ನೋಡಕ್ ಸಿರುಕ್ ಹೋಗವ್ರ, ಇಲ್ಲೇ ತೋರಿಸ್ತೀನಿ ನಾನು ಆನೆನ. ಎತ್ತೋ ನೋಡ್ರಿ ಇಲ್ಲಿ. ನೋಡ್ದ ಆನೆ ಹೆಂಗೈತೆ?
ಹೆಂಗೈತಾನೆ?
ಸೂಪರ್.
ಸೂಪರ್ ಆನೆ. ಇನ್ಯಾವ ಪ್ರಾಣಿ ನೋಡ್ಬೇಕು?
ಏನು ಬೇಡ.
ಅಲ್ಲ, ಟೀ ಶರ್ಟ್ ಚಿಂಪಾಂಜಿ ಇದೆ.
ಇವ್ರ್ಯಾರು ಇವ್ರ್ಯಾರು
ಯಾ ಯಾರು ಗೊತ್ತಿಲ್ಲ.
ಗೊತ್ತೇ ಇಲ್ವಾ? ಅವ್ರು ಗೊತ್ತಿಲ್ಲ ನಿಮ್ಗೆ ಯಾರು ಅಂತ? ನಾನ್ಯಾರು ಗೊತ್ತಿಲ್ವಾ?
ಗೊತ್ತಿಲ್ಲ.
ಸರಿ, ಇವನ್ ಜೊತೆ ಇರ್ತೀರಾ?
ಇಲ್ಲ, ಮನೆ ಮನೆ ಹೋಯ್ತು.
ಬರ ಇಲ್ಲಿ, ಮಾತಾಡ್ಸಿ ಮಾತಾಡ್ಸಿ ಅವ್ರನ್ನ. ಚೆನ್ನಾಗಿದ್ದೀರಾ?
ಚೆನ್ನಾಗಿದನಾ?
ಇಲ್ಲ.
ಯಾಕ
ಇಲ್ಲ,
ಆ ಪಕ್ಕದಲ್ಲೇ ಮನೆ ಕಡೆ ಇವತ್ತು.
ಬೇಡಪ್ಪ, ಬೇಡ.
ಯಾಕೆ? ಇಲ್ಲ, ಚೆನ್ನಾಗ್ ನೋಡ್ಕಂತಾರೆ.
ಬೇಡಪ್ಪ, ಮನೆ ಹೋಯ್ತೈತೆ.
ಯಾಕೆ ಮನ್ ಮನೆಗೆ ಹೋಯ್ತೀರಿ? ಮೂರ್ ದಿನ ಆಗೈತ್ ಮತ್ ಮನೆಗೆ ಬಿಟ್ಟು ಮನೆಗೆ ಹೋಗ್ಬೇಕು ತಾನೆ ಮೂರ್ ದಿವಸದಿಂದ.
ಏ.
ನಿನ್ ಸೈಜ್ ನೋಡಿ ಅವರು ಭಯ ಬಿದ್ಬಿಟ್ರು. ಅಲ್ಲ ಕಣ್ಣ, ಬರ್ಲಿ ಇಲ್ಲಿ.
ಎರಡೂವರೆ ಕೆಜಿ ಮಿಕ್ಸರ್ ತಿಂದವನಲ್ಲ ನಾನು.
ಅಣ್ಣ ಒಂದ್ ನಿಮಿಷ, ನಾನು ಕೇಳ್ಬೇಕು ಅನ್ಕೊಂಡೆ. ಎಲ್ರೂ ಇದು ನೋಡಿ ಲೈವಲ್ಲೇ ಕೇಳ್ಬಿಡ್ತೀನಿ. ನಿನ್ನೆ ಫುಲ್ ಊಟಕ್ಕೆ ಬಂದಿಲ್ಲ ಇವನು. ಯಾಕೆ ಊಟಕ್ಕೆ ಬಂದಿಲ್ಲ ಅಂತ ಇಲ್ಲಿರೋರ್ಗೆಲ್ಲ ಟೆನ್ಷನ್ ಆಗ್ಬಿಟ್ಟು ಮಂಜು ಅವ್ರು ಕೇಳೋರೆ, ಅಪ್ಪ ಯಾಕಪ್ಪ ಊಟ ಮಾಡಿಲ್ಲ, ಯಾರಾದ್ರೂ ಬೈದ್ರೇನೆಯ, ಯಾರಾದ್ರೂ ಹೊಡೆದ್ರೇನೆಯ ಅಂತ.
ಇದೊಂದು ಬೆಲೆ ಯಪ್ಪ ಯಪ್ಪ ಯಪ್ಪ,
ನೀವು ನಂಬಲ್ಲ ಸ್ನೇಹಿತರೆ, ಎರಡೂವರೆ ಕೆಜಿ ಮಿಚ್ಚರ್ ತಿನ್ನವನೆ.
ಕೆಜಿ ಮಿಕ್ಚರ್.
ಬರ ಇಲ್ಲಿ. ಅಲ್ಲ ಕಣ, ನಿನ್ ಮನ್ಸನೇನು
ನಿಜ ತಾನೆ? ನಿಜ ತಾನೆ?
ಮಿಕ್ಚರ್ ಜಾಸ್ತಿ ತಿಂದಿನಿ.
ಎರಡೂವರೆ ಕೆಜಿ?
ಮಿಕ್ಚರು ಅಲ್ವಾ?
ಇಲ್ಲ, ಬರೀ
ಅರ್ಧ
ಚಕ್ಲಿ.
ಪ್ಯಾಕೆಟ್ ಅರವತ್ತಿನಲ್ಲ,
ಅರ್ಧ ಕೆಜಿ ಅಲ್ವಾ?
ಏಯ್, ನಾನ್ ದೇವಸ್ಥಾನಕ್ಕೆ ಹೋಗಿ ತಂದಿರೋ ಎರಡೂವರೆ ಕೆಜಿ ಮಿಕ್ಚರ್ ರಾತ್ರಿ ಇಡೀ ತಿಂದಿದ್ಯಲ್ಲ, ನೀನ್ ಮನ್ಸನೇನೆಯ ನೀನು?
ಅರವತ್ತಿಂದ ಇದೆ ದೇವ್ರದ್ದು.
ಅಲ್ಲ, ಒಂದಲ್ಲ ಎರಡೂವರೆ ಕೆಜಿ ಮಿಕ್ಚರ್ ಹೆಂಗ ತಿಂದಯ್ಯ ನೀನು?
ಆ ಬಾಯಿಗೆ ಬಂತು ರುಚಿ ಅದಕ್ಕೆ.
ಚಕ್ಲಿ, ನಿಪ್ಪಟ್ಟು ಎಲ್ಲ.
ಕಳೆಪುರಿ ಬೇರೆ, ಕಳೆಪುರಿ ಬೇರೆ, ಅದಲ್ದೆ ಕಡಲೆಪುರಿ ಬೇರೆ ತಿಂದ.
ಕಲ್ಲಪುರ ತಗೊಂಡ್ಬಂದ್ರಣ್ಣ ಐಡಿಯಾ.
ಚುರುಮುರಿ.
ಇಲ್ಲಾಂದ್ರೆ ಆ ಚೀಲನೂ ಖಾಲಿಯಾಗಿರೋದು.
ಸ್ನೇಹಿತರೆ, ನೀವು ನಂಬಲ್ಲ, ಎರಡೂವರೆ ಕೆಜಿ ಮಿಕ್ಚರ್ ತಿಂದವನೆ. ನಿಮ್ಗೆ ಇನ್ನೂ ಒಂದ್ ಸತ್ಯ ಗೊತ್ತಾ? ಒಂದು ಟೈಮ್ಗೆ ಅವನ್ಗೆ ಹನ್ನೊಂದು ಮುದ್ದೆ ಬೇಕು. ಎಷ್ಟು ಮುದ್ದೆ ತಿಂದಪ್ಪ ಅವತ್ತು?
ಇವತ್ತ
ಅವತ್ತು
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 ಅವತ್ತು ಆರು ಮುದ್ದೆ ತಿಂದೆ.
ಆರು. ಆಮೇಲೆ ಅದಕ್ ಮುಂಚೆ
ಅದು ಮುಂಚೆ ಐದು ಐದು ಮುದ್ದೆ ತಿಂದೆ.
ಐದ್ ಮುದ್ದೆ. ನೀನು ಹೆಂಗಪ್ಪ ಸಾಕ್ಬೇಕು ನಾನು? ಒಂದ್ ಟೈಮ್ ನೀನು ನೀನ್ ಹನ್ನೊಂದ್ ಮುದ್ದೆ ಹತ್ತು ಮುದ್ದೆ ಎಲ್ಲ ತಿಂದ್ರೆ ನನ್ ಹೆಂಗ್ ಸಾಕ್ಬೇಕು ನೀನು ಹೇಳು.
ಕೂತ್ಕೋ ಗಜ.
ಆ ಕೂತ್ಕ ಬಾಯಲ್ಲಿ ನಿಂತ್ಕೊಬೇಡ, ಕಾಲ್ ನೋಯ್ತೈತೆ ನನಗೆ.
ನನಗೆ ನೋವು ತಿಂದ
ಕೂತ್ಕ. ಆ ಹೆಂಗ್ ಮೇಂಟೈನ್ ಮಾಡೋದು ನೀನು ನಾನು ಹೇಳಪ್ಪ.
ಏನು
ಆ ಹಾಲು ಎಷ್ಟು ಕುಡಿತೀವಿ ಒಂದ್ ದಿನಕ್ಕೆ?
ಹಾಲು ಕುಡಿಯಲ್ಲ, ಮುಪ್ಪತ್ತೆ.
ಏಯ್ ಸುಳ್ಳು ಹೇಳ್ಬೇಡ. ಫಸ್ಟ್ ಎಷ್ಟು ಕುಡಿತಾ ಇದ್ದೆ?
ಫಸ್ಟ್ ಕೊಡ್ತೀವಿ ಎರಡು ಗ್ಲಾಸು,
ಮೂರ್ ಮೂರು ಲೀಟ್ರ್,
ಆ ಎರಡ್ ಗ್ಲಾಸ್ ಅಂದ್ರೆ ಒಂದ್ ಲೀಟ್ರು.
ಎರಡು ಗ್ಲಾಸ್ ಕುಡಿತೀವಿ. ಹಾಂ,
ಗೋಡಂಬಿ ದ್ರಾಕ್ಷಿ ಎಷ್ಟು ಕದೀತೀಯ ಕಿಚನ್ ಅಲ್ಲಿ?
ಒಂದು ಒಂದು ಪ್ಯಾಕೆಟು.
ಒಂದೊಂದ್ ಪ್ಯಾಕೆಟ್ ಕದೀತೀಯ ಆಶ್ರಮದಲ್ಲಿ?
ಒಂದೊಂದು ಕೆ ಜಿ.
ಆ, ಸ್ನೇಹಿತರೆ, ಕಿಚನ್ ಅಲ್ಲಿರೋ ಗೋಡಂಬಿ ದ್ರಾಕ್ಷಿ ಯಾವ್ದು ಬಿಡಲ್ಲ ಇವನು.
ಅದು ಅನ್ನೋದಿಲ್ಲ, ಅನ್ನೋದು ಬಿಡು.
ಕತೆ ಇರ್ಲಿ ನೋಡಿ ಹೆಂಗ್ ಸಾಕ್ಬೇಕು. ಎಲಿಫೆಂಟ್ ಇದ್ದಂಗ ಅವನೇ, ಎಲಿಫೆಂಟ್ ಇದ್ದಂಗ ಅಂತಾನೆ ಅವನು.
ಹ್ಮ್
ಏನಂತ ಹೆಸ್ರಿಕ ನನ್ಗೆ?
ಸಿಂಹ ಇಕ್ಕು.
ಸಿಂಹ ಇಕ್ತೀನಿ ಬಿಡು, ಸಿಂಹ ಅಂತ ಇಕ್ತೀನಿ ನಿಂದು ಹೆಸರು, ಸರಿನಾ?
ಹ್ಮ್ ಹ್ಮ್
ಹ್ಮ್ ಸರಿ ಆಯ್ತು. ಏನ್ ಓದಿದ್ಯಾ ಚಿನ್ನ?
ಹೋಗಲ್ಲ.
ಹೋಗಿಲ್ವಾ? ಯಾಕೆ?
ಇಲ್ಲ.
ನಾನ್ ಸ್ಕೂಲಿಗೆ ಕಳಿಸ್ತೀನಿ, ಹೋಯ್ತೀಯಾ?
ಬೇಡ ಬೇಡ.
ಯಾಕೆ ಕಾಲೇಜ್ಗೆ ಹೋಯ್ತೀಯಾ? ಹೋಗಲ್ವಾ? ಮತ್ತೆ ಯಾಕೆ ಬಂದೆ ಮತ್ತೆ ಮನೆ ಬಿಟ್ಟು? ಬೈದ್ರ ಮನೇಲಿ?
ಇಲ್ಲ.
ಹೊಡೆದ್ರ? ಮತ್ತೆ ಯಾಕೆ ಬಂದೆ?
ಸುಮ್ಮನೆ ಬಂದೆ, ಊರಕ್ಕೆ ಹೋಗಕ್ಕೆ ಅಂತ ಬಂದೆ.
ಹಾ ಹಾ ಈಗ ಸಿಂಹ ಹುಲಿ ತೋರ್ಸುದ್ನಲ್ಲ, ಇದು ಹುಲಿ ಅಂತೀನಿ, ಆನೆ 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 ಜೊತೆನೆ ಮನಿಕೋ ಇವತ್ತು.
ಆನೆ.
ನಾಳೆ ನಿಮ್ಮ ಅಪ್ಪನ್ ಕರ್ಸಿ ಕಳಿಸ್ತೀನಿ.
ಹ್ಮ್ ಬೇಡ ಬೇಡ.
ಹಾ ಅಯ್ಯಪ್ಪ, ಸೊಂಡ್ಲಲ್ಲೇ ನೋಡಿಯಲ್ಲ ಬಿಡೋನು. ಫೋನ್ ನಂಬರ್ ಏನಾದ್ರು ಗೊತ್ತಾ? ಅಡ್ರೆಸ್ ಹೇಳಿ ಮನೆದು. ಓಲಿ ಎಲ್ಲಿರೋದ್ ಮನೆ?
ಕ್ವಾಲಿಟಿ
ಗೊಲ್ರಟ್ಟಿ. ಸರಿ, ಗೊಲ್ರಟ್ಟಿಲಿ ಎಲ್ಲಿ?
ನೇಸು
ನೈಸ್ ರೋಡಲ್ಲಿ ಎಲ್ಲಿ?
ಆಟೋ ಆಟೋ ಇಲ್ಲ ಅಲ್ಲೇ.
ಏನ್ ಆಟೋ?
ಆಪೆ ಆಟೋ.
ಆಪೆ ಆಟೋ. ನೀವ್ ಹಿಂಗ್ ಹೇಳಿದ್ರೆ ನಾನು ಎಲ್ಲಿ ಕರ್ಕೊಂಡು ಹೋಗ್ಲಿ? ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂದ್ರೆ ಸ್ವಲ್ಪ ಮಾನಸಿಕ ಅಸ್ವಸ್ಥ ಇದ್ದಾನೆ ಹುಡುಗ. ಪಾಪ ಮನೆಯಿಂದ ಮಿಸ್ ಆಗ್ಬಿಟ್ಟು ತಪ್ಪಿಸ್ಕೊಂಡಿದ್ದಾನೆ ಅಂತ ಅನಿಸ್ತಾ ಇದೆ. ಸೊ ಮನೆಯವ್ರು ಎಷ್ಟು ಹುಡುಕ್ತಾ ಇದಾರೆ ಅನ್ನೋ ಗೊತ್ತಿಲ್ಲ. ಮೂರ್ ದಿನ ಆಯ್ತು ಮನೆ ಬಿಟ್ಟು ಅಂತ ಹೇಳ್ತಿದ್ದಾನೆ. ಸರಿನೋ ನಂಗೂ ಗೊತ್ತಿಲ್ಲ ಎಷ್ಟು ದಿನ ಆಗಿದೆ ಅಂತ. ಇವತ್ತು ಮಾದನಹಳ್ಳಿ ಸ್ಟೇಷನ್ ಇಂದ ಕಳಿಸ್ಕೊಟ್ಟಿದ್ದಾರೆ. ಇರ್ತೀಯ ಇಲ್ಲಿ?
ಇಲ್ಲ ಇಲ್ಲ, ಬೇಡ ಬೇಡ.
ಯಾಕಿರಲ್ಲ? ನಾನು ನಿಮ್ಮ ಅಣ್ಣ, ನೀನ್ ನಮ್ ದೊಡ್ಡಪ್ಪನ ಮಗ.
ಆ ಏ ನಾನ್ ಗೊತ್ತಿಲ್ವ
ಬೇಡ.
ಏನ ಏನು
ನಿನ್ಗೆ? ಚಿಕ್ಕ ವಯಸ್ಸಲ್ಲಿ ಇಬ್ರು ಆಟ ಆಡ್ತಿದ್ವಲ್ಲ, ಇಲ್ಲಿ ಕೇಳಿಸ್ಕಿಲ್ ಮಕ್ಕ ನೋಡಿಲ್ಲ, ನಾನ್ ನಾನು ನೀನ್ ಆಟ ಆಡ್ತಿದ್ದ್ ನೆನಪಿಲ್ವಾ ನಿನ್ಗೆ?
ಏನು
ಹಾ, ಮರ್ತೋಗ್ಬಿಟ್ಟಿದ್ಯಾ ನೀನು? ಬಾ ಊಟ ಮಾಡು ಬಾ. ನಾನು ನಿನ್ ಫ್ರೆಂಡ್ಸ್ ಇಬ್ರು ಜೊತೆಲೆ ಮನೆ, ಇಬ್ರು ಜೊತೆಲೆ ಮನೆ ಕಳನ್ ಬಾ ಓಲಿ.
ಊಟ ಮಾಡಲ್ಲ.
ಆಯ್ತು ಬಾ, ಒಳಕ್ ಹೋಗನ್ ಬಾ.
ಬೇಡ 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 ಬೇಡ
ಅಲ್ಲಿ ಹುಲಿ ಸಿಂಹ ಚಿರತೆ ಎಲ್ಲ ತೋರಿಸ್ತೀನಿ, ಅಲ್ಲಿ ಚಿರತೆ ತೋರಿಸ್ತೀನಿ ಬಾಪ. ಬಾ ಇಲ್ಲಿ ಬಾ.
ಬಾ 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 ಏನಾಗಲ್ಲ ಬಾ.
ಬೇಡ.
ಈಗ ಆನೆ ಎತ್ಕೊಂಡು ಹೊರ್ಟಾತದೆ, ನಾನು ಹೇಳಿ ನಿಂಗೆ ಇನ್ನೂ ಗೊತ್ತಿಲ್ಲ ಅವನ ಬಗ್ಗೆ. ಎಡಗೈ ಎತ್ಕೊಂಡು ಹೊರ್ಟಾತಾನೆ. ಬಾ ಬಾ ಇಲ್ಲಿ ಒಳಗ್ ಬಾ, ತೋರಿಸ್ತೀನಿ.
ಇಲ್ಲ.
ಸಿಂಹ ಚಿರತೆ ಎಲ್ಲ ತೋರಿಸ್ತೀನಿ. ಹುಲಿ ಸಿಂಹ ಚಿರತೆ ಎಲಿಫೆಂಟು.
ಹೋದ ಹೋದ ಜೊತೆಗೆ ಇಲ್ಲ.
ಊಟ ಮಾಡ್ತೀಯಾ? ಯಾಕೆ ಮಾಡಲ್ಲ ಊಟ?
ಊಟ ಮಾಡಲ್ಲ.
ಯಾಕೆ ಯಾಕೆ ಊಟ ಮಾಡಲ್ಲ?
ಊಟ ಮಾಡಲ್ಲ. ಸುಮ್ಮನೆ.
ಚಳಿ ಆಯ್ತಾಯ್ತಾ?
ಇಲ್ಲ.
ನೋಡು, ಜಿರಾಫೆ, ಚಿರತೆ, ಕಾಡ್ಬೇಕು, ಕಾಡ್ಮಲ, ಆಮೆ, ಮೊಸಳೆ ಎಲ್ಲ ಇದಾರೆ ಇಲ್ಲಿ. ನೋಡು ಕಾಣ್ತೈತಾ?
ಅಯ್ಯೋ, ಬೇಡ ಬೇಡ
ಯಾಕೆ ಇವ್ ಬೇಡ ಅಂದ್ರು ನೀ ಬೇಕು ಅಂದ್ರು ಕಳ್ಸಲ್ಲ ಇವ್ರನ್ನ ನಾನು.
ಇಲ್ಲ ಇರುತ್ತೆ.
ಹ್ಮ್ ಬೆಡ್ ಖಾಲಿ ಇದೆಯಾ? ಬನ್ನಿ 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 ಬನ್ನಿ. ನಾನು ನೀನು ಫ್ರೆಂಡು ಆಯ್ತಾ? ತಲೆ ಕೆಡ್ಸ್ಕೊಬೇಡ. ನೋಡು, ನಿಂಗೋಸ್ಕರ ಬೆಡ್ ರೆಡಿ ಮಾಡಿದ್ದೀನಿ. ಚೆನ್ನಾಗೈತಾ? ಫ್ರೆಂಡ್ ಮಾಡ್ಕೋ, ಗಣೇಶ್ ಅಂತ ಅವನು.
ಬೇಡ ಬೇಡಪ್ಪ ಬೇಡ ಬೇಡ.
ಹಾಯ್ ಮಾಡು, ಹಾಯ್ ಮಾಡು ಅವನ್ಗೆ. ಯಾಕೆ ಹಾಯನ್ನು ಓಲಿ, ಹಾಯನ್ನು
ಜಿರಾಫೆ ಅವರು.
ಹಾಯನ್ನು.
ಗಣೇಶ್ ಗಣೇಶ್ ಹಾಯ್ ಅನ್ನು, ಹಾಯ್ ಹಾಯ್ ಮಾಡು.
ಏಯ್ ಗಣೇಶ್ ಬಾತ್ ಕರ್ ರೇ.
ಅವ್ರು ನಿದ್ದೆಲಿದ್ದಾರೆ.
ಕ್ಯಾ ಗಣೇಶ್
ಹಾ,
ಮೇರಾ ಸಬ್ ಕಳಿಸ್ಕೊಡಿ.
ಮೇರಾ ಸಬ್ಕೋ ಕಲ್ ಕೋ ಮೇರ್ ಭಿ ಆತಾ ಹೂಂ ತುಮಕೋ ಜ್ಯಾದಾ. ಹಾ ತಾತ, ಏನ್ ಅಲ್ ನಗ್ತಾ ಇದೆಯಾ? ಒಂದು ಅಲ್ಲಿ ಕಾಣ್ತಾ ಇಲ್ಲ ನನಗೆ. ಅಲ್ಲೇ ಇಲ್ವಾ? ಮತ್ ಬ್ರಷ್ ಹೆಂಗ್ ಮಾಡ್ತೀಯಾ? ಬ್ರಷ್ ಹೆಂಗ್ ಮಾಡ್ತೀಯ ತಾತ ಅಲ್ಲಿಲ್ಲ ಆದ್ಮೇಲೆ? ಪೇಸ್ಟ್ ಬ್ರಷ್ ಕೇಳ್ಕೊಂಬತ್ತೀಯ ಮತ್ತೆ ಅವಾಗ ಅವಾಗ? ಹಾ, ಎರಡೇ ಅಲ್ಲ, ಎರಡಲ್ಲಿಗೆ ಒಂದ್ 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 ಪ್ಯಾಕೆಟ್ ಪೇಸ್ಟ್ ಖಾಲಿ ಮಾಡ್ತೀವಿ ಒಂದ್ ದಿನಕ್ಕೆ. ಹೌದಾ? ಸರಿ ಮನಿಕ ಆರಾಮ ಮಲ್ಕ. ಊಟ ಮಾಡ್ತೀಯಾ?
ಊಟ ಮಾಡಲ್ಲ
ಬೆಸ್ಟ್.
ಯಾಕೆ ಊಟ ಮಾಡಲ್ಲ?
ಮಾಡಲ್ಲ.
ಯಾಕೆ?
ನಿದ್ದೆ ಬರ್ತದೆ.
ನಿದ್ದೆ ಬತ್ತೈತ? ರೊತಾನ ವಾಟರ್ ಬಾಟ್ಲ್ ಎಲ್ಲ ತೆಗ್ದು ಸೈಡ್ಗೆ ಇಟ್ಕ.
ವಾಟರ್ ಬಾಟಲ್ ತೆಗಿ ಆಯ್ತು.
ಸರಿ ಇಲ್ಲ, ಇವನ್ ಗಣೇಶ ಎತ್ಕೊಂಡ್ಬಿಡ್ತಾನೆ.
ಹಾ, ಈಗ ಈ ಕಡೆ ಕಾ, ಹಂಗಾರೆ ಈ ಕಡೆ ಕಾ.
ಹುಷಾರಿ, ಈ ಕಡೆಗೆ ಮಡಿಕೋ. ಇನ್ನೇನಾದ್ರು ಮಡಗಿದ್ಯಾ? ಬಾಂಬು ಗಿಂಬು ಬಾಂಬು ಗಿಂಬು ಹಾಕ್ಬಿಟ್ಟಿಯಾ ಅಂದೆ.
ಅಣ್ಣ ನಮಸ್ಕಾರ ಕಣ. ದೇವ್ರಿಗೆ
ನೀವು ದೇವರು.
ಇಲ್ಲ ಇಲ್ಲ ಇಲ್ಲ, ದೇವ್ರ ಅಲ್ಲೊಬ್ರು ಅವ್ರೆ, ಅವ್ರಿಗೆ ಮಾಡ್ಬೇಕು ನಮಸ್ಕಾರ.
ಹೌದು, ದೇವರು ನೀವು ದೇವರು, ಅವರು ದೇವರು, ನೀವು ದೇವರು.
ಹಾ
ನಂಗೆ ಲಾಸ್ಟ್ವರೆಗೆ ನೀನೇ ದೇವರು, ಅತ್ಕನೂ ದೇವರು.
ಹಾ ಹಾ ಎಷ್ಟು ವರ್ಷ ಆಯ್ತು ಬಂದಿಲ್ಲಿಗೆ?
ಮೂರು ವರ್ಷ,
ಮೂರು ವರ್ಷ. ಹಾ,
ಮೂರು ವರ್ಷದಲ್ಲಿ ನಾವು ಚೆನ್ನಾಗಿ ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ?
ಅಲ್ಲೂ ನನಗೇನು
ಅದು ಒಂದ್ ಕೆಲಸ ಮಾಡೋಣ, ಬೆಳಗ್ಗೆ ಸುತ್ತಿಗೆನು ಹುಳಿ ತಗೊಂಡು
ಹಾಂ ಅದೇ ಮಾಡ್ಬಿಡು,
ಕಟ್ಟಿಂಗ್ ಪ್ಲಾನಲ್ಲಿ ಕಿತ್ತಾಕ್ಬಿಡೋಣ.
ಹಾ ಹಾ ಎರಡೇ ಏಟು ಹಾ ಸುಮ್ನೆ ತಲೆನು ಎಲ್ಲ ತೆಗೆದು ಬಿಸಾಕಣ.
ಅದೇ ಹೌದು, ಅದೇ ಮಾಡ್ಬಿಡು ಎಲ್ಲ.
ಸುತ್ತಿಗೆ ಹುಳಿ ತಗತ್ತೀನಿ ಹೊಸದು.
ಹಾಂ ಅದೇ.
ಹಾ ಮಲ್ಕ, ಬೆಳಿಗ್ಗೆ ಮಾತಾಡ್ತೀನಿ ನಾನು, ನೀನು ಆಟ ಆಡೋಣ. ಕಣ್ಣ ಮುಚ್ಚಾಲೆ, ಕಬಡ್ಡಿ, ಖೋಖೋ, ವಾಲಿಬಾಲು ಎಲ್ಲ. ಒಂದ್ ಬೆಡ್ಶೀಟ್ ಕೊಡ್ರಪ್ಪ. ಪಕ್ಕದ ಮನೆ ಕತ್ಯಾ? ಮತ್ತೆ ಸ್ನೇಹಿತರೆ, ಎಲ್ಲರೂ ಹೇಗ್ ಮಲಗಿದ್ದಾರೆ ಒಂದ್ ರೌಂಡ್ ತೋರ್ಸಪ್ಪ ನೀನು. ಎಲ್ರು ಅನ್ಕೊಂಡಿರ್ತೀರಾ janasnehi ಆಶ್ರಮದಲ್ಲಿ ಏನಪ್ಪಾ ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಆದ್ರೆ ಇಲ್ಲಿಂದ ತೋರ್ಸ್ಬಿಡ್ತೀನಿ, ಒಂದ್ ಸೆಕೆಂಡ್ ನೋಡ್ಕೊಂಬಿಡಿ. janasnehi ಆಶ್ರಮದಲ್ಲಿ ನೀವು ನಂಬಲ್ಲ, ಒಂದು ಚೂರು ಕೂಡ ಜಾಗ ಇಲ್ಲ. ಸೊ ನೋಡ್ಕೋಬಹುದು, ಕಂಪ್ಲೀಟ್ ಬೆಡ್ಗಳು ಇಲ್ಲಿ. ಇನ್ನೂ ಬರೋರಿದ್ದಾರೆ, ಮಲ್ಗೋರಿದ್ದಾರೆ. ಅಜ್ಜಿ ಡಾರ್ಲಿಂಗು, ಅಮ್ಮ ಮಲಗಿದ್ಯಾ? ಮಲಗಿದ್ಯಾ? ಪಚಂಡಿದ್ಯಾ ಅಂದೆ? ಪಚಂಡಿದ್ಯಾ?
ಇಲ್ಲ,
ಹ್ಮ್ ಆಯ್ತು, ಪಚೋ ನೀನು. ನಿನ್ನ ನಿನ್ ತೊಂದರೆ ಕೊಡಲ್ಲ ನಿನ್ಗೆ. ನೋಡಿ ಎಲ್ಲ ಈಗ ಮಲ್ಗವ್ರೆ, ಎಲ್ಲ ನೀಟಾಗಿ ಬೆಡ್ಶೀಟ್ ಇಂದ ಹಿಡಿದು ಅವ್ರು ನೆಮ್ಮದಿಯಾಗಿರ್ಬೇಕು ಎಲ್ರು. ಸೊ ಎಲ್ಲರೂ ನೆಮ್ಮದಿಯಾಗಿರ್ಬೇಕು. ಅವ್ರವ್ರಿಗೆ sub separate bed, sub separate bedsheets. So ಈ ತರ ವ್ಯವಸ್ಥೆ ಇಲ್ಲಿ ನೋಡ್ಬೋದು. ಅನ್ಕೊಂಡಿರ್ತಾರೆ ಖಾಲಿ ಇದಾವೆ ಬೆಡ್ ಏನೋ ಅಂತ. ಸೊ ಕಂಪ್ಲೀಟ್ ಆಗಿ ನೋಡಿ, ಒಂದು ಕೂಡ ಬೆಡ್ ಖಾಲಿ ಇಲ್ಲ. ಒಂದ್ ನೆಕ್ಸ್ಟ್ ಒಬ್ಬರನ್ನ ಕರ್ಕ ಬಂದ್ರು ಮಲಗ್ಸಕ್ ಮಾತ್ರ ಜಾಗ ಇಲ್ಲ. ಮಲ್ಕೊಳ್ಳಿ ನೋಡ್ಕೊಳ್ಳಿ, ಈ ಕಡೆ ತೋರಿಸಿ. ಯಾವ್ದೋ ಟ್ರೈನು ಇದೆ, ಯಾವ್ದು? ಚೆನ್ನೈ ಎಕ್ಸ್ಪ್ರೆಸ್. ಚೆನ್ನೈ ಎಕ್ಸ್ಪ್ರೆಸ್ ಇದು non stop. Kochi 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 to ಇದು ಕೊಚ್ಚಿ ಟು ಆ ತೆಲಂಗಾಣ.
nelamangala.
ಸೊ ಈ ತರ ಏನಪ್ಪ ಯಾವುದು?
ಇದು
ಓ, ನಮ್ಮ ಭಟ್ರು.
ಇದು ಚೆನ್ನೈ ಟು ಆಂಧ್ರ.
ಏನ್
ಸಮಾಚಾರ ಎಲ್ಲ ಮಲಗಿದ್ದೀರಾ? ಆರಾಮಾಗಿದ್ದೀರಾ ಅಣ್ಣ? ಆರಾಮ? ದರ್ಶನ ಚೆನ್ನಾಗಾಯ್ತು ಕಣ. ಊಟ ಮಾಡಿದ್ರಾ?
ಎಲ್ಲ ಆಯ್ತು.
ಹ್ಮ್ ಆಯ್ತು. ಆರಾಮಾಗಿದ್ದೀರಲ್ವಾ ಎಲ್ಲ?
ಹ್ಞೂ ಅಣ್ಣ, ನಿಮ್ಮ ಆಶೀರ್ವಾದನೇ ಚೆನ್ನಾಗಿದೆ.
ಸೂಪರ್. ನಮ್ಮ ಆಶೀರ್ವಾದ ಅಲ್ಲ, ದೇವರ ಆಶೀರ್ವಾದ.
ದೇವರ ಆಶೀರ್ವಾದ ನಿನ್ನ ಗೊತ್ತು, ಮನುಷ್ಯರ ಆಶೀರ್ವಾದ ಆಶೀರ್ವಾದನೇ ಮೇನ್ ಮುಖ್ಯ ಅಣ್ಣ.
ನೋಡಿ ಒಂಚೂರು ಜಾಗ ಇಲ್ವಲ್ಲ.
ದೇವರ ಆಶೀರ್ವಾದ ಕೊಟ್ಟಾರೆ, ಮನುಷ್ಯರ ಆಶೀರ್ವಾದನೇ ಮುಖ್ಯ ಅವತ್ತು.
Thanks thanks. ಎಲ್ಲ ಹೇಗಿದ್ದೀರಿ?
ಎಲ್ಲ ಚೆನ್ನಾಗಿದ್ದೀವಿ ಅಣ್ಣ.
ನೀವು ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ಒಂದು ವರ್ಷ ಮೇಲೆ ಒಂದು ತಿಂಗಳಾಯ್ತಣ್ಣ.
ಆರಾಮಾಗಿದ್ದೀರಾ? Okay, thank you.
Thank you.
ಅಂದ್ರೆ ಏನ್ ಬೇಜಾರಂದ್ರೆ ನೆಕ್ಸ್ಟ್ ಬರೋರ್ಗೆ ಜಾಗ ಇಲ್ವಲ್ಲ ಇಲ್ಲಿ ಅಂತ ಬೇಜಾರು.
ದೇವ್ರು ಬಲ ಕೊಡ್ತಾರೆ ತಗೋಣ, ಇಷ್ಟು ಮಾಡಿದ್ಮೇಲೆ ನೆಕ್ಸ್ಟ್ ಮಾಡಕ್ಕಿಲ್ಲ ಅಂತಾರ. ಸ್ವಲ್ಪ ಮಾಡಿದ್ಮೇಲೆ ದೊಡ್ಡದ ಬೆಟ್ಟ ಆಕರ್ಷೋದು ಎಷ್ಟೊತ್ತಲ್ಲ.
ಆಗ್ತದೆ ಆಗ್ತದೆ. ಹೌದು ಹೌದು ಹೌದು, ಖಂಡಿತ ಖಂಡಿತ.
ಆಯ್ತಣ್ಣ,
ನೋಡೋಣ, ಎಲ್ಲ ಜನ ಸಹಕಾರ ಕೊಡ್ತಾರ ನೋಡೋಣ, ಎಲ್ಲ ಕೊಡ್ತಾರೆ, ಖಂಡಿತ ಕೊಟ್ಟೆ ಕೊಡ್ತಾರೆ.
ಕೊಟ್ಟೆ ಕೊಡ್ತಾರಣ್ಣ, ಯಾಕೆ ಕೊಡಲ್ಲ, ಕೊಟ್ಟೆ ಕೊಡ್ತಾರೆ.
ಹೌದು. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಬರೋಬ್ಬರಿ ಒಂದು ಬೆಡ್ ಕೂಡ ಖಾಲಿ ಇಲ್ದಿರೋ ತರ ನಮ್ಮ ಆಶ್ರಮದಲ್ಲಿ ತುಂಬಿ ತುಳುಕ್ತಾ ಇದೀನಿ. ಜಸ್ಟ್ ಇದನ್ನ ನೋಡ್ತಾ ಇದ್ದೀರಾ, ಇನ್ನು ಆ ಕಡೆ ಲೇಡೀಸ್ ಸಪರೇಟ್ ಆಗಿ ಮಾಡಿದ್ದೀನಿ. ಸೊ ಆ ಕಡೆನೂ ಕೂಡ ತುಂಬಿ ಫುಲ್ ಆಗಿದ್ದಾರೆ. ಅದನ್ನು ತೋರ್ಸೋ ಪ್ರಯತ್ನ ಪಡ್ತೀನಿ. ಎಲ್ಲ ಆರಾಮಾಗಿದ್ದೀರಾ? ಊಟ ಮಾಡಿದ್ರಾ? ಅಮ್ಮ ನಿಮ್ಗೆ ಹುಷಾರಿಲ್ಲ ಅಂದ್ರೆ ಬೆಳಗ್ಗೆ ಕಳಿಸ್ತೀನಿ, ಸರಿನಮ್ಮ? ಆಯ್ತಮ್ಮ. ಸೊ ಇವಾಗ ರಾತ್ರಿ ಹೇಗಿದೆ ನೋಡಿ ashrama ಕಂಪ್ಲೀಟ್ ಆಗಿ. ಸೊ ಅಲ್ಲಿ ಅಪ್ಪಾಜಿ ಅವ್ರು ಕೂತಿರ್ತಾರೆ ಯಾವಾಗ್ಲೂ. ನೀವು ನಂಬಲ್ಲ, ನಮ್ಮ ಆಶ್ರಮದಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ನೋಡಿ ಇಲ್ಲೆಲ್ಲ ಮಲಗಿಸ್ತಾ ಇದೀನಿ. ಇಲ್ಲಿ ನೋಡಿ ಜಾಗ ಇಲ್ಲ, ಹಂಗಾಗಿ ಬೇಜಾರು ಮಾಡ್ಕೋಬೇಡಿ ಯಾರು. ನೆಲದಲ್ಲಿ ಮಲಗಿಸಿದೀನಿ ಅಂತ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನೆಲದಲ್ಲಿ ಮಲಗಿದ್ದಾರೆ, ನೀವು ನೋಡ್ಬೋದು. ಈಗ ಇಲ್ಲೂ ನೋಡ್ಬೋದು, ಇಲ್ಲೂ ಮಲಗಿದ್ದಾರೆ ಈ ತರ. ಸೊ ಇದು ಲೇಡೀಸ್ಗೆ ಒಂದು ವಾರ್ಡು ಸಪ್ರೇಟ್ ಆಗಿ. ಇಪ್ಪತ್ತು ಏನು ಹುಡ್ಕೊಂಡ್ ಬರ್ತಾ ಇದೀನಿ ಮೆಡಿಕಲ್ ಅಲ್ಲೂ ಏನಾದ್ರು ಮಲಗಿರ್ತಾರೆ ಅಂತ.
ಜ್ಯೂಸ್ ಇಟ್ಟಿರ್ತಾರೆ ಅಂತ ಮಾಜಾ ಜ್ಯೂಸು.
ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ದು ಮೆಡಿಕಲ್ ಓಪನ್ ಇರುತ್ತೆ. ಯಾರಿಗೆ ಏನೇ ಎಮರ್ಜೆನ್ಸಿ ಇದ್ರು, ಏನೇ ಸಮಸ್ಯೆ ಆದ್ರೂ ನಮ್ಮ ನರ್ಸ್ ಇರ್ತಾರೆ, ಅಂದ್ರೆ ನಮ್ಮ ದೀದಿ ಇರ್ತಾರೆ, ಜೊತೆಗೆ ನಮ್ಮ ಮನೋಜಣ್ಣವ್ರು ಇರ್ತಾರೆ. ಸೊ ನೋಡಿ, ಎಲ್ಲರೂ ಮಲಗಿದ್ರು ಕೂಡ ನಾವು ಮಲಗಲ್ಲ, ಕೆಲಸ ಮಾಡ್ತಾ ಇರ್ತೀವಿ. ಸೊ ಇನ್ನು ಈ ಕಡೆ ಲೇಡೀಸ್ ವಾರ್ಡ್ ಕ್ಲೋಸ್ ಆಗಿದೆ, ಅದು ತೋರಿಸ್ಬಿಡ್ತಾ ಇದೆ. ಇಲ್ಲಾಂದ್ರೆ ಮಲಗಿದ್ರಾ, ಎದ್ದಿದ್ದೀರಾ? ಸೊ ಆಯ್ತು, ಒಂದ್ಸತಿ ಅದನ್ನು ತೋರಿಸ್ಬಿಡ್ತೀನಿ. ಸೊ ಯಾವತ್ತೂ ಒಳಗಡೆ ಎಲ್ಲ ಲೈವ್ ಮಾಡಿರ್ಲಿಲ್ಲ, ತುಂಬಾ ದಿನಗಳಾಗಿತ್ತು. ಸೊ ಹಂಗೆ ಜಸ್ಟ್ ಒಂದು ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗಲ್ಲ, ಅದಕ್ಕೆ ತೋರ್ಸೋಣ ಹೇಗಿರುತ್ತೆ ಇಷ್ಟೊತ್ತಲ್ಲಿ ಅಂತ. ಸೊ ಪ್ರಿಪ್ರೇಷನ್ಸ್ ಅಲ್ಲ ಇದು, ಡೈರೆಕ್ಟ್. ಏನೇನ
ಅಣ್ಣ, ಚೆನ್ನಾಗಿದ್ದೀರಣ್ಣ?
ಹೇಗಿದ್ರಿ? ನೋಡ್ಬೋದು ಇಲ್ಲಿ ಲೇಡೀಸ್ಗಳು ಕೂಡ ಸಪ್ರೇಟ್ ಆಗಿ ಪ್ರತ್ಯೇಕವಾಗಿರುವಂತದ್ದು. ಸೊ ಎಲ್ಲರೂ ಕೂಡ ಸಪ್ ಸಪ್ರೇಟ್ ಆಗಿ ಮಲಗಿದ್ದಾರೆ. ಮಲಗಿದ್ರೆ ಆರಾಮಾಗಿ? ಊಟ ಎಲ್ಲ ಮಾಡಿದ್ರಾ? ಊಟ ಮಾಡಿದ್ರೆ ನಮ್ಮ ನೀವು ಮಾಡಿದ್ರ ಊಟ? ಅಜ್ಜಿ ಊಟ ಮಾಡ್ದ?
ಹ್ಞೂ ಮಾಡಿ ಹ್ಞೂ ಮಾಡ್ತೆ.
ನಾಳೆ ಏನೋ ಮಾಡಿಸ್ಬೇಕು ಅಂದೆ, ಏನು ಮುಡಿ ಕೊಡ್ತೀಯಾ? ಯಾಕೆ? ಹ ಏನಂತ ಅರ್ಕೆ ಇಟ್ಕೊಂಡಿದೆ?
ಏನು
ಏನಿಲ್ವಾ? ಮತ್ತೆ ಸುಮ್ನೆ ಮುಡಿ ಕೊಡ್ತೀಯಾ?
ಸುಮ್ಮನೆ ಉದುರ್ತಾವ, ತಲೆ ಬಾಚ್ಕೊಂಬಕಾದ್ರೆ ಉದುರ್ತಾವ.
ಹೌದಾ? ಕೊಟ್ಬಿಡು ಅತ್ತ, ನಾನು ನಾಟಿ ಮಾಡಿಸ್ಕೊಬಿಡ್ತೀನಿ.
ಅಲ್ವಾ ಅಜ್ಜಿ? ಕೊಟ್ಬಿಡತ್ತಾಗ ನಾಟಿ ಮಾಡಿಸ್ಕೊಬಿಡ್ತೀನಿ ತಲೆಯಲ್ಲಿ, ಸರಿನಾ?
ಇನ್ನ ನಮ್ಗೆ ಟಿವಿ ಹಾಕ್ಕೊಡೋಣ.
ಟಿವಿ ಆಯ್ತಮ್ಮ, ಟಿವಿ ಟಿವಿ ಒಂದು.
ಅದೇ ಇದೆ ಇದೆ ಸ್ಟ್ಯಾಂಡ್ ಟಿವಿದು.
ಹ್ಮ್ ಆಯ್ತಮ್ಮ, ಆಯ್ತು, ನಾಳೆ ಹಾಕಿಸ್ಕೊಡ್ತೀನಿ, ನಾಳೆ ಹಾಕಿಸ್ಕೊಡ್ತೀನಿ.
ಹಾಂ, ಮಾತಾಡ್ಕೊಂಡೇ ಇರ್ತೀರಿ. ಹಾಂ, ನಾವೇನು ಕಿತ್ತಾಡಲ್ಲ, ನಾವು ಬೇರೆ ಕನ್ನಡನೇ ನೋಡೋದು.
ರಿಮೋಟ್ ಕಿತ್ತಾಡಲ್ಲ ಅಂದ್ರೆ ರಿಮೋಟ್ ಕಿತ್ತಾಡಂಗಿದ್ರೆ ಬೇಡ, ಹಿಂಗೆ ಇರ್ಲಿ. ಆಯ್ತಮ್ಮ, ಹಿಂದಿನಾರ ನೋಡಿ, ಕನ್ನಡನಾರ ನೋಡಿ, ತೆಲುಗುನಾರ ನೋಡಿ, ಯಾವ್ದಾರ ನೋಡಿ, ಒಟ್ನಲ್ಲಿ ಕಿತ್ತಾಡ್ಬೇಡಿ ರಿಮೋಟ್ಗೆ ಅಷ್ಟೇ.
ನಾವು ಮೊಬೈಲ್ ಕಿತ್ತಾಡಲ್ಲ.
ಆ ಸ್ನೇಹಿತರೆ ನೋಡಿದ್ರಲ್ಲ, ಇದು ನಮ್ಮ ಆಶ್ರಮದ ಚಿತ್ರಣ. ನಮ್ಮ ಇವತ್ತು ಎಲ್ಲರೂ ಏನಾರು ಮಡಗಿದ್ದೀರಾ? ಪಿಕ್ಚರ್ ಗಿಚ್ಚರ್ ಅಣ್ಣ, ಅದು ಸುಮ್ಮನೆ ಒಂದು ಬೀರು ತಂದಿಟ್ಬಿಡೋಣ ಆಶ್ರಮದಲ್ಲಿ. ಇಟ್ಕೊಂಡ್ರೆ
ಈಗ ಊಟ ಮಾಡಿದ್ರಾ
ಹಾಂ,
ಎಷ್ಟು ಮಾಡಿದೆ
ಅಕ್ಕ?
ಮಾಡಿದೆ.
ಎಷ್ಟು ಮಾಡಿದೆ ಅಂತ ಕೇಳಿದೆ.
ಎರಡು ಮೂರು ಮುದ್ದೆ ಮಾಡಿದೆ ಅನ್ನ.
ಎಷ್ಟು ಎಷ್ಟು ಎಷ್ಟು?
ಸುಳ್ಳು ಹೇಳ್ಬೇಡಿ.
ಮೂರು ಮುದ್ದೆ ತಿಂದೀವಿ.
ಮೂರು ಮುದ್ದೆ. ಆಮೇಲೆ ಸ್ವಲ್ಪ ಅಂದ್ರೆ ಎಷ್ಟು?
ಸ್ವಲ್ಪ ರೈಸ್ ತಗೊಂಡು ಇಷ್ಟು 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 ತಿಂದ್ರೆ.
ಎರಡು ಕೈಲಿ ತೋರಿಸ್ಬೇಕು ನೀನು, ಒಂದ್ ಕೈಲಿ ಆಗಿರಲ್ಲ. ಇಷ್ಟು ರೈಸ್ ಅದು. ನಾನು ಒಂದು ಮುದ್ದೆ ತಿಂದ್ರೆ ಎರಡು ದಿನ ಬೇಕು ಅದು. ನೀನಾರ ತಿನ್ನೋ ತಿನ್ನೋ ಶಕ್ತಿ ದೇವ್ರು ಕೊಟ್ಟವ್ರೆ. ತಿನ್ನೋ ಮಗ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Good night. Shaneshwara ಸ್ವಾಮಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ದಯವಿಟ್ಟು ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.